ಕಾಲೇಜುಗಳ ಬಳಿ ಹುಡುಗಿಯರಿಗೆ ಕೀಟಲೆ ಮಾಡುವುದು, ಹಾರ್ಶ್ ಡ್ರೈವಿಂಗ್ ಮಾಡುತ್ತಾರೆ, ಬಸ್ ನಿಲ್ದಾಣದ ಬಳಿ ಸಿಗರೇಟ್ ಸೇದುತ್ತಾರೆ, ಬೆಳಗ್ಗೆ ಕಾಲೇಜಿಗೆ ಬರುವಾಗ ಹಾಗೂ ಸಂಜೆ ಮನೆಗೆ ಹೋಗುವಾಗ ಪೋಲಿಗಳ ಕಾಟ ಜಾಸ್ತಿಯಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಸೋಮಗುದ್ದು ರಸ್ತೆಯ ಸರಕಾರಿ ಪಿಯು ಕಾಲೇಜಿನ ಹೆಸರು ಹೇಳಲು ಇಚ್ಛಿಸಿದ ಉಪನ್ಯಾಸಕರು janadhwani newsನೊಂದಿಗೆ ನೊಂದು ಮಾಹಿತಿ ಹಂಚಿಕೊಂಡಿದ್ದಾರೆ. ಕಾಲೇಜು ಬಿಡುವಾಗ ಮಧ್ಯಾಹ್ನ 2:30ರ ಸರಿಸುಮಾರಿಗೆ ಕಾಲೇಜಿನಿಂದ ಹೊರಗೆ ಬೇರೆಯ ಯುವಕರು ಹಾಗೂ ಬೇರೆ ಕಡೆಯಿಂದ ಬಂದ ಆಟೋ ಚಾಲಕರು ಕಾಲೇಜ್ ವಿದ್ಯಾರ್ಥಿನಿಯರಿಗೆ ಚುಡಾಯಿಸುವುದು, ಆಟೋ ಹತ್ತಿಕೋ ಎಂದು ವಿದ್ಯಾರ್ಥಿನಿಯರಿಗೆ ಕೀಟಲೆ ಮಾಡುವ ದೃಶ್ಯಗಳು ಸಾಮಾನ್ಯವಾಗಿ. ಇದರಿಂದ ಕೆಲವು ವಿದ್ಯಾರ್ಥಿನಿಯರು ನೊಂದಿದ್ದಾರೆ. ಕಾಲೇಜು ಹಿಂಭಾಗದ ಗುಡ್ಡದಲ್ಲಿ ಮರಗಿಡದ ಪೊದೆಯಲ್ಲಿ ಪ್ರೇಮಿಗಳ ರಾಸಲೀಲೆಗಳು ನಡೆಯುತ್ತಿವೆ. ಇದೇ ರೀತಿ ಕಾಲೇಜು ರಸ್ತೆಯಲ್ಲಿ ಅಪೂರ್ಣಗೊಂಡ ಕನಕ ಭವನದಲ್ಲಿ ಕಿಡಿಗೇಡಿಗಳ ಕೇಂದ್ರವಾಗಿದೆ. ಮುಖ್ಯ ಅಂಚೆ ಕಚೇರಿ ರಸ್ತೆ, ಹಳೆ ರವೀಂದ್ರ ಕಾಲೇಜು ರಸ್ತೆಯಲ್ಲಿ ಪೋಲಿಗಳ ಕಾಟ ಹೆಚ್ಚಾಗಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಈಗಲೇ ಕೆಲವು ಕಡೆ ಪುಂಡರ ಕೀಟಲೆಗಳ ಕಾಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇಲ್ಲಿಯೂ ಅಂತಹ ಪ್ರಕರಣಗಳಿಗೆ ಬ್ರೇಕ್ ಹಾಕಲು ಕಾಲೇಜುಗಳ ಬಳಿ ಬೆಳಗ್ಗೆ ಹಾಗೂ ಪೊಲೀಸ್ ಗಸ್ತು ಹೆಚ್ಚಿಸುವರೇ ಕಾದು ನೋಡಬೇಕಾಗಿದೆ.